ಹಲೋ, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ದೇವೇಗೌಡರ ಬಗ್ಗೆ ಟ್ವೀಟ್ ಮಾಡಿದ Omar Abdullah C T Ravi ಕೆರಳಿದ್ದಾರೆ. ಪರ್ವೇಜ್ ಮುಷರಫ್ಗೆ HD ದೇವೇಗೌಡರನ್ನ ಹೋಲಿಸಿದ ಜಮ್ಮು ಮತ್ತು ಕಾಶ್ಮೀರದ ಮಾಜಿ ಸಿಎಂ Omar Abdullah ವಿರುದ್ಧ BJP ಮುಖಂಡ C T Ravi ಕಿಡಿಕಾರಿದ್ದಾರೆ. Twitter ನಲ್ಲಿ ಒಮರ್ ವಿರುದ್ಧ ಟ್ವೀಟ್ಸ್ ಹರಿದು ಬರ್ತಾ ಇದೆ. ಪಾಕಿಸ್ತಾನದ ಮಾಜಿ ಅಧ್ಯಕ್ಷ Pervez Musharraf ಹಾಗೂ ಭಾರತದ ಮಾಜಿ ಪ್ರಧಾನಿ HD ದೇವೇಗೌಡರನ್ನ ಹೋಲಿಸಿದ ಜಮ್ಮು ಮತ್ತು ಕಾಶ್ಮೀರದ ಮಾಜಿ ಸಿಎಂ Omar Abdullah ವಿರುದ್ಧ BJP ಮುಖಂಡ C T Ravi ಕಿಡಿಕಾರಿದ್ದಾರೆ. ಭಾರತದ ಸೇನಾಪಡೆಯ ಮಾಜಿ ಅಧಿಕಾರಿ ಕುಲಭೂಷಣ್ ಜಾಧವ್ ಅವರಿಗೆ ಗಲ್ಲು ಶಿಕ್ಷೆ ನೀಡಿರುವ ಪಾಕಿಸ್ತಾನ ಸರ್ಕಾರದ ಕ್ರಮ, ಮಾಜಿ ಅಧ್ಯಕ್ಷ ಮುಷರಫ್ ಟಿವಿ ಚಾನೆಲ್ ಒಂದಕ್ಕೆ ನೀಡಲಿದ್ದ ಸಂದರ್ಶನದ ಬಗ್ಗೆ ಜಮ್ಮು ಮತ್ತು ಕಾಶ್ಮೀರದ ಮಾಜಿ ಸಿಎಂ Omar Abdullah ಟೀಕಿಸಿ ಟ್ವೀಟ್ ಮಾಡಿದ್ದಾರೆ. ಮುಷರಫ್ರನ್ನ ಸಂದರ್ಶನ ಮಾಡುವುದು ಒಂದೇ, ಭಾರತದ ಅಭಿವೃದ್ಧಿ ಬಗ್ಗೆ ಪಾಕ್ನ ಮಾಧ್ಯಮಗಳು ದೇವೇಗೌಡರ ಜೊತೆ ಚರ್ಚಿಸೋದು ಒಂದೇ ಅಂತ Omar Abdullah ಟ್ವೀಟ್ ಮಾಡಿದ್ದಾರೆ. ಇನ್ನು ಮುಷರಫ್ ಅವರನ್ನ ಟೀಕಿಸುವ ಭರದಲ್ಲಿ ಮಾಜಿ ಪ್ರಧಾನಿ ದೇವೇಗೌಡರ ಜೊತೆ ಹೋಲಿಕೆ ಮಾಡಿ ವಿವಾದಿತ ಟ್ವೀಟ್ ಮಾಡಿದ್ರು. ಇದಕ್ಕೆ ಕಳೆದ 2 ದಿನಗಳಿಂದ ಭಾರಿ ಟೀಕೆ ವ್ಯಕ್ತವಾಗಿದ್ದು, ಜಮ್ಮು ಮತ್ತು ಕಾಶ್ಮೀರದ ಮಾಜಿ ಸಿಎಂ Omar Abdullah ಅವರು ಕ್ಷಮೆಯಾಚಿಸುವಂತೆ ಅನೇಕರು ಆಗ್ರಹಿಸಿದ್ದಾರೆ. ಅಷ್ಟಕ್ಕೂ ಆ ಟ್ವೀಟ್ನಲ್ಲಿ ಏನಿದೆ? ಮಾಜಿ ಪ್ರಧಾನಿ ಹಾಗೆ ಜೆಡಿಎಸ್ ರಾಷ್ಟ್ರಾಧ್ಯಕ್ಷ ದೇವೇಗೌಡರನ್ನ ಪಾಕ್ನ ಮಾಜಿ ಅಧ್ಯಕ್ಷ Pervez Musharraf ಅವರಿಗೆ ಹೋಲಿಕೆ ಮಾಡಿದ್ದಾರೆ. ಪಾಕಿಸ್ತಾನದ ಮಾಧ್ಯಮಗಳು ದೇವೇಗೌಡರನ್ನ ಪಾಕಿಸ್ತಾನದ ಅಭಿವೃದ್ಧಿ ಬಗ್ಗೆ ಚರ್ಚಿಸೋದು ಒಂದೇ, ಮುಷರಫ್ರನ್ನ ಸಂದರ್ಶನ ಮಾಡಿ ಭಾರತದ ಬೆಳವಣಿಗೆ ಬಗ್ಗೆ ಕೇಳೋದು ಒಂದೇ ಅಂತ ಹೇಳಿದ್ದಾರೆ. ಇದಕ್ಕೆ C T Ravi ಪ್ರತಿಕ್ರಿಯಿಸಿದ್ದು ಹೀಗೆ: ದೇವೇಗೌಡರು ಕರ್ನಾಟಕದ ಮಣ್ಣಿನ ಮಗ. ದೇವೇಗೌಡರು ದೇಶಕ್ಕೆ ನೀಡಿದ ಕೊಡುಗೆಗೆ ಅಬ್ದುಲ್ಲಾ ಕುಟುಂಬ ಮಾಡಿದ ಅಭಿವೃದ್ಧಿಗೂ ಎಂದೂ ಹೋಲಿಕೆಯಾಗದು. ಹೀಗಂತ ಕರ್ನಾಟಕದ BJP ನಾಯಕ C T Ravi ಟ್ವೀಟ್ ಮಾಡಿ ಅವರ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಮಾಜಿ ಪ್ರಧಾನಿ ಸಿಎಂ ದೇವೇಗೌಡರ ಆಡಳಿತ ವೈಖರಿಯ ಬಗ್ಗೆ ಕೂಡ ಚರ್ಚೆ ನಡೆದಿದೆ. ದೇವೇಗೌಡರು ಪರಿಶ್ರಮದಿಂದಾಗಿ ಪ್ರಧಾನಿಯಾಗಿದ್ದು, ನಿಮ್ಮಂತೆ ಕುಟುಂಬದ ಬೆಂಬಲದಿಂದಲ್ಲ ಅಂತ ಒಮರ್ ಅವರನ್ನ ಟೀಕಿಸಲಾಗಿದೆ. ಏನೇ ಆಗ್ಲಿ, Omar Abdullah ಪರ್ವೇಜ್ ಮುಷರಫ್ಗೆ ದೇವೇಗೌಡರನ್ನ ಕಂಪೇರ್ ಮಾಡಿದ್ದು ತಪ್ಪು. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ? ನಿಮ್ಗೇನಾದ್ರೂ ಇದ್ರ ಬಗ್ಗೆ ಹೇಳ್ಬೇಕು ಅಂತ ಅನ್ಸಿದ್ರೆ ಧಾರಾಳವಾಗಿ ನಿಮ್ಮ ಕಮೆಂಟ್ಸ್ ಅನ್ನ ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ಹಾಕಿ ಕಳಿಸಿ. ಅಂಡ್ ಇನ್ನಷ್ಟು ಸುದ್ದಿಗಳಿಗೆ ನೀವು ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ.